ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ kalyana ಕರ್ನಾಟಕಕ್ಕೆ ಪ್ರತಿ ವರ್ಷ 5,000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ರಿಲೀಫ್ 5,000 ಕೋಟಿ ಈ ವರ್ಷ ಕೊಟ್ಟಿದ್ದೀವಿ.
ಸಿಎಂ ಸ್ಥಾನ ಉಳಿಸಿಕೊಳ್ಳೋಕೆ Siddaramaiah ಕೊಟ್ರ ಗಿಫ್ಟ್. Siddaramaiah ನವರ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದ ನಂತರ ಎಲ್ಲಿ ಸಿಎಂ Siddaramaiah ನವರ ಕುರ್ಚಿ ಅಲುಗಾಡುತ್ತೋ, mallikarjun kharge ಆ ಕುರ್ಚಿಗೆ ಬಂದು ಕೂತ್ಕೋತಾರೋ ಅನ್ನುವ ಚರ್ಚೆಗಳು ಶುರುವಾಗಿತ್ತು. ಅದರಲ್ಲೂ ಸಿಎಂ Siddaramaiah ನವರ ಕುರ್ಚಿ ಏನಾದರೂ ಅಲುಗಾಡಿದ್ದೇ ಆದರೆ ಆ ಸ್ಥಾನಕ್ಕೆ ವಿವಾದಾತೀತ ಆಯ್ಕೆಯಾಗಿ ಬರೋದೇ ಅದು mallikarjuna kharge. DK Shivakumar ಏನಾದರೂ DCM ಸ್ಥಾನದಿಂದ ಸಿಎಂ ಸ್ಥಾನ ಬಯಸಿದರೆ ಮತ್ತೊಂದಷ್ಟು ಆಕಾಂಕ್ಷಿಗಳು ಬರ್ತಾರೆ. ಆಗ ಪಕ್ಷದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ, ಬಂಡಾಯ ಶುರುವಾಗ್ಬೋದು ಅನ್ನೋ ಕಾರಣಕ್ಕೆ ಸಿಎಂ ಸ್ಥಾನ Siddaramaiah ನವರಿಗೆ ಸದ್ಯಕ್ಕೆ ಖಚಿತ, ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೆ ಸಿಗೋದು ಖಂಡಿತ ಅಂತ ಹೇಳಿ congress ನ ನಾಯಕರು ಹೇಳ್ತಾ ಬಂದರು. ಆದರೆ ಈಗ Siddaramaiah ನವರು Kalburgi ಗೆ ಹೋದರು. Kalburgi ಯಲ್ಲಿ kalyana Karnataka ಏನು 371J ಕಾನೂನು ಸಂವಿಧಾನ ಕೊಟ್ಟಂಥ ವಿಶೇಷ ಅವಕಾಶ ಏನಿದೆ ಅದರಲ್ಲಿ kalyana ಕರ್ನಾಟಕದ ಅಭ್ಯುದಯಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಸಾವಿರಾರು ಕೋಟಿ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, 11,770 ಕೋಟಿ ರೂಪಾಯಿಗಳ ದೊಡ್ಡ ಮೊತ್ತವನ್ನು kalyana ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಒಂದು ವೇಳೆ ಸರ್ಕಾರ ಏನಾದರೂ ಅಲುಗಾಡಿದರೆ ಈ ಸ್ಥಾನ ಯಾರಿಗೆ ಸಿಗಬೇಕು ಅಂತ ಹೇಳಿದರೆ Siddaramaiah ನವರ ಆಯ್ಕೆಯಂತೆಯೇ ಅವರು ಬಯಸಿದಂತೆಯೇ ಅವರು ಬಯಸಿದ ಅಭ್ಯರ್ಥಿಗೆ ಸಿಗಬೇಕು, ಅವರು ಬಯಸಿದ ನಾಯಕನಿಗೆ ಸಿಗಬೇಕು. ಅದಕ್ಕೆ kharge ಅವರು ಕೂಡ ಒಪ್ಪಬೇಕು. ಸದ್ಯ kharge ಅವರೇನಾದರೂ ಸಿಎಂ ಸ್ಥಾನಕ್ಕೆ DK Shivakumar ಇರಲಿ ಅಂತ ಅಂದರೆ ಆ ರೀತಿಯ ಯೋಚನೆಯನ್ನು ಇಟ್ಟುಕೊಂಡೆ, ಇಲ್ಲಾಂದರೆ ತನಗೇ ಸಿಎಂ ಸ್ಥಾನ ಕೊಡಿ ಅಂತ kharge ಅವರೇನಾದ್ರು ಪಟ್ಟು ಹಿಡಿಬಹುದು, Siddaramaiah ನವರಿಗೆ ಸಿಎಂ ಸ್ಥಾನ ಹೋಗಬಹುದು. ವಾಲ್ಮೀಕಿ, ಮೂಡ ಒಂದೊಂದೇ ಹಗರಣಗಳು ಸುತ್ತುಕೊಳ್ತಾ ಇರೋದ್ರಿಂದ ತನ್ನ ಸಿಎಂ ಸ್ಥಾನ ಭದ್ರ ಮಾಡ್ಕೊಳ್ಳೋಕೆ Siddaramaiah ನವರು kalyana ಕರ್ನಾಟಕಕ್ಕೆ, ಅದರಲ್ಲೂ ಕೂಡ kharge ಅವರ ತವರಿಗೆ ಭರ್ಜರಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರ. ಯಾಕಂದರೆ Kalburgi ಯಲ್ಲೇ ರಾಜ್ಯ ಸಚಿವ ಸಂಪುಟ ಸಭೆ ನಡೀತು. ಇದು 10 ವರ್ಷ ಆಗಿದ್ದ ಕಾರಣಕ್ಕೆ ಕಾರಣ ಇತ್ತು.
ಈ 371J ಏನಿದೆ ಅದಕ್ಕೆ ವಿಶೇಷವಾಗಿ 10 ವರ್ಷ ಆದ ಕಾರಣಕ್ಕೆ ಸಭೆಯನ್ನು ಅಲ್ಲಿ ಮಾಡಲಾಯಿತು. ಇದರ ಜೊತೆಗೇನೆ ಕಾರಣಗಳು ಹಲವು. ಅಂದರೆ ಈ kalyana Karnataka ಭಾಗ ಏನಿದೆ ಇದಷ್ಟು ಕೂಡ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ನಡೆದಾಗ ಕಳೆದ ಮೇನಲ್ಲಿ ನಡೆದ ಚುನಾವಣೆಯಲ್ಲಿ ಕಂಪ್ಲೀಟ್ ಕಬ್ಜಾ ಆಗಿದ್ದು ಇದು congress ಕೈಗೆ ಬಂತು kalyana Karnataka. 5 ಲೋಕಸಭಾ ಕ್ಷೇತ್ರಗಳನ್ನು kalyana ಕರ್ನಾಟಕದಲ್ಲಿ congress ಕೈವಶ ಮಾಡಿಕೊಳ್ತು. ಬೀದರ್, Kalburgi, ಬಳ್ಳಾರಿ, ರಾಯಚೂರು, ಕೊಪ್ಪಳ 5 ಜಿಲ್ಲೆಗಳನ್ನು ತನ್ನ ಕೈವಶ ಮಾಡಿಕೊಂಡಂಥ congress ಇಲ್ಲಿಗೇನಾದರೂ ಕೊಡಲೇಬೇಕಲ್ವಾ ಈ ಭಾಗದ ಅಭಿವೃದ್ಧಿಗಾಗಿ. ಅದರಲ್ಲಿ ಕೂಡ Siddaramaiah ನವರು ಹೇಳಿದರು, kalyana ಕರ್ನಾಟಕದ ಅಭಿವೃದ್ಧಿಗೆ ಪ್ರತಿ ವರ್ಷ ಕರ್ನಾಟಕ ಸರ್ಕಾರ 5,000 ಕೋಟಿಯನ್ನು ಕೊಡ್ತಾ ಇದೆ, ನಾವು ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರ ಕೂಡ 5,000 ಕೋಟಿ ಕೊಡಬೇಕು ಈ ಭಾಗದ ಅಭಿವೃದ್ಧಿಗೆ, ಹಿಂದುಳಿದಿರುವಂಥ ಈ ಭಾಗದ ಅಭಿವೃದ್ಧಿಗೆ ಕೊಡಬೇಕು, ಆದರೆ ಕೇಂದ್ರ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪಗಳನ್ನು ಕೂಡ ಮಾಡಿದರು. ಆದರೆ kalyana ಕರ್ನಾಟಕವನ್ನು ಅಭಿವೃದ್ಧಿ ಮಾಡಬೇಕಾಗಿದ್ದಿದ್ದು kharge ಅವರು. 1972ರಲ್ಲಿ ಅವರು ಇನ್ನೂ ಕರ್ನಾಟಕ ಅಂತ ಹೆಸರೇ ಬರೆದಿರುವ ಮೈಸೂರು ರಾಜ್ಯಕ್ಕೇನೆ ಚುನಾವಣೆಯಲ್ಲಿ ಗೆದ್ದು ಶಾಸಕರಾಗಿ ಆಯ್ಕೆಯಾಗಿದ್ದವರು. ಅಂತಹ kharge ಅವರೇ ಈ ಭಾಗವನ್ನು ಅಭಿವೃದ್ಧಿ ಮಾಡಲಿಲ್ಲಲ್ವಾ ಅನ್ನುವಂಥ ಆರೋಪ, ಆ ಒಂದು ಕಪ್ಪು ಚುಕ್ಕೆ ಪದೇ ಪದೇ kharge ಅವರ ಮೇಲೆ ಬರ್ತಾನೆ ಇರುತ್ತೆ. kharge ಅವ್ರನ್ನ ಪ್ರಶ್ನೆ ಮಾಡಲಾಗ್ತಾನೆ ಇರುತ್ತೆ. ನೀವು ಇಲ್ಲಿಂದ 9 ಬಾರಿ ಗೆದ್ದಿದ್ದೀರಾ, ಸಂಸದರಾಗಿ ಗೆದ್ದಿದ್ದೀರಾ, ಗುರ್ಮಿಟ್ಕಲ್ಲಿಂದ ಗೆದ್ದಿದ್ದೀರಾ, ಚಿತ್ತಾಪುರದಿಂದ ಗೆದ್ದಿದ್ದೀರಾ, ಯಾಕೆ ಈ ಭಾಗವನ್ನು ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ? ಈಗಲೂ kalyana ಕರ್ನಾಟಕ ಭಾಗದ ರಸ್ತೆಗಳು ಅಂತ ಹೇಳಿದರೆ ಅದು ಎಷ್ಟು ಕೆಟ್ಟು ಹೋಗಿದ್ದಾವೆ ಅಂತ ಹೇಳಿದರೆ ಅಲ್ಲಿಯ ಜನಜೀವನ ಎಷ್ಟು ಅಸ್ತವ್ಯಸ್ತ ಆಗಿದೆ, ಮೂಲಭೂತ ಸೌಕರ್ಯಗಳಿಲ್ಲದೆ ಬೀದರ್, Kalburgi, ಬಳ್ಳಾರಿ, ರಾಯಚೂರು, ಕೊಪ್ಪಳ ಜನ ಎಷ್ಟು ಒದ್ದಾಡ್ತಾರೆ. ಈ ಭಾಗದಲ್ಲಿ ರಾಜಕಾರಣಿಗಳು ಯಾವುದೇ ರೀತಿಯಲ್ಲಿ ಅನುದಾನಗಳನ್ನು, ಯೋಜನೆಗಳನ್ನು ಸರಿಯಾಗಿ ಜಾರಿ ಮಾಡದೇನೆ, ಸರ್ಕಾರದ ಅನುದಾನಗಳನ್ನು ತಗೊಂಡು ಹೋಗದೇನೆ ಜನರ ಜೀವನವನ್ನು ನರಕ ಮಾಡಿಟ್ಟಿದ್ದಾರೆ. kalyana ಕರ್ನಾಟಕ ಭಾಗದ ಜನ ಅಂದರೆ ಅವರೇನಿದ್ರು ಬೆಂಗಳೂರಲ್ಲಿ, ಇಲ್ಲ ಅಂತ ಹೇಳಿದರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಬಂದು ಕೂಲಿ ಕಾರ್ಮಿಕರಾಗಿ ದುಡಿಯುವಂಥವ್ರು ಅನ್ನೋ ಹಾಗಾಗಿದೆ. ತೊಗರಿ ಬೇಳೆ ಬೆಳೀತಾರೆ ಭಾಳಷ್ಟು ಈ ಭಾಗದಲ್ಲಿ, ತೊಗರಿಯ ಕಣಜ ಅಂತ ಕರೀತಾರೆ, ಆದರೆ ಅದಕ್ಕೆ ಪ್ರೋತ್ಸಾಹ ಇಲ್ಲ. ಹೀಗೆ ಭಾಳಷ್ಟು ಬೆಳೆಗಳು ಬೆಳೆದರೂ, ಕೃಷಿ ಇದ್ದರೂ ಕೂಡ ಅದಕ್ಕೆ ಪ್ರೋತ್ಸಾಹ ಸಿಗದೇನೆ kalyana ಕರ್ನಾಟಕ ಸೊರಗಿದೆ. ಇಲ್ಲಿನವರು ರಾಜ್ಯದಲ್ಲಿ ಅತ್ಯುನ್ನತ ಹುದ್ದೆಗಳನ್ನು ಹಿಡಿಯೋದು ಕೂಡ ಅದೇನೋ ನತದೃಷ್ಟ ಭಾಗನೋ ಗೊತ್ತಿಲ್ಲ, ಆ ಭಾಗದ ಧರ್ಮಸಿಂಗ್ ಮುಖ್ಯಮಂತ್ರಿ ಆದರೂ ಕೂಡ ಅವರಿಗೆ ಹೆಚ್ಚಿನ ಅವಕಾಶ ಸಿಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ. ಇನ್ನು ಅದರ ನಂತರ mallikarjun kharge ಅವರಿಗೆ ಇಬ್ಬರು ನಾಯಕರಿಗೆ ಅವಕಾಶ ಇತ್ತು. ಎಸ್.ಎಂ. ಕೃಷ್ಣನ್ ಅವರಿಗೆ ಅವಕಾಶ ಸಿಕ್ತು. ಅವರು ಮಂಡ್ಯ ಭಾಗದವರು, ಅಂದರೆ ಈ ಹಳೆ ಮೈಸೂರು ಭಾಗದವರು. ಆದರೆ kharge ಅವರಿಗೆ ಅವಕಾಶ ಸಿಗಲಿಲ್ಲ CM ಆಗೋದಕ್ಕೆ. kharge ಅವರು ಒಂದು ವೇಳೆ CM ಆಗಿದ್ದರೂ ಕೂಡ ಈ ಭಾಗನ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇರಲಿಲ್ಲ ಅಂತ ಅಲ್ಲಿನ ಜನ ಹೇಳ್ತಾರೆ. ಯಾಕಂದರೆ ತಮ್ಮ ಸ್ವಕ್ಷೇತ್ರನೇ ಅವರು ಅಭಿವೃದ್ಧಿ ಮಾಡಿಲ್ಲ. ಇನ್ನು ನೀವು ಚಿತ್ತಾಪುರದ ರಸ್ತೆಗಳು ನೋಡಿದ್ದೀರಾ, Kalburgi ಯ ರಸ್ತೆಗಳನ್ನ ನೋಡಿದ್ದೀರಾ, ಓಡಾಡಿದ್ದೀರಾ? AICC ಅಧ್ಯಕ್ಷರಾಗಿರುವಂತಹ, ಅಂದರೆ congress ನಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿದ್ದವರು ಕಳೆದ 40 ವರ್ಷಗಳಿಂದ ಅಂತ kharge ಅವರು ಅವರ ಒಂದು ಲೋಕಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರಗಳನ್ನೇ ಇಂಪ್ರೂವ್ ಮಾಡಲಿಲ್ವಲ್ಲ, ಇನ್ನು ಅವರು ಮುಖ್ಯಮಂತ್ರಿ ಆಗಿದ್ದರು ಮಾಡ್ತಿದ್ರಾ ಅನ್ನುವಂಥ ಪ್ರಶ್ನೆಗಳು ಪದೇ ಪದೇ ಹೇಳ್ತವೆ. ಈಗ Siddaramaiah ನವರು Kalburgi ಗೆ, ಬೀದರ್ಗೆ, ಬಳ್ಳಾರಿಗೆ, ರಾಯಚೂರಿಗೆ, ಕೊಪ್ಪಳಕ್ಕೆ 5 ಲೋಕಸಭಾ ಕ್ಷೇತ್ರಗಳನ್ನು ಒಂದು ತಾಂಬೂಲದ ತಟ್ಟೆಯಲ್ಲಿಟ್ಟು kalyana ಕರ್ನಾಟಕದ ಜನ congress ಇಗೆ ಕೊಟ್ಟಿದ್ದಕ್ಕೆ, ಮೋದಿಯವರಿಗೆ BJPಗೆ ಸೆಡ್ಡು ಹೊಡೆದಿದ್ದಕ್ಕೆ ಇಲ್ಲಿಗೆ ಗಿಫ್ಟಾಗಿ 11,000 ಕೋಟಿ ಕೊಟ್ಟಿದ್ದಾರೆ. ಹಾಗಂತ ಇದು ಅರ್ಹವಾಗಿ ಕೊಡಬೇಕಾಗಿದ್ದೆ, ಈ ಭಾಗಕ್ಕೆ ಸಿಗಬೇಕಾದಂಥ ಅನುದಾನನೇ. ಇಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಈ ಭಾಗಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಸಿಗಬೇಕು. ಈ ಭಾಗದ ರಸ್ತೆಗಳು, ಈ ಭಾಗದ ನೀರು, ಶಾಲೆಗಳು, PHCಗಳನ್ನು ಕೂಡ ತೆರೀತಾ ಇದ್ದಾರೆ. ಒಂದು 40ಕ್ಕಿಂತ ಹೆಚ್ಚು ಪ್ರೈಮರಿ health ಸೆಂಟರ್ಸ್ ಜೊತೆಗೆ ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಕೂಡ 30-31 ತೆಗಿತಾ ಇದ್ದಾರೆ. ಇವೆಲ್ಲವೂ ಕೂಡ ಯಾವಾಗಲೂ ಆಗಬೇಕಾಗಿತ್ತು, ಇವಾಗ ಆಗಿದೆ. ಆದರೆ ಇದೆಲ್ಲ ಕೂಡ ರಾಜಕೀಯ ಕಾರಣಕ್ಕಾಗ್ತಾ ಇದೆ. ಅಂದರೆ ಲೋಕಸಭೆಯಲ್ಲಿ ಹೆಚ್ಚು ಸೀಟ್ಗಳನ್ನು ಕೊಟ್ಟಿದ್ದಕ್ಕೇನೆ ಇಷ್ಟು ಕೊಡ್ತಾ ಇದ್ದಾರೆ. 5ಕ್ಕೆ 5 kalyana ಕರ್ನಾಟಕ congress ಇಗೆ ಕೊಟ್ಟಿದ್ರಿಂದ congress ಲ್ಲಿ ರಿಟರ್ನ್ ಗಿಫ್ಟಾಗಿ ಕೊಡ್ತಾ ಇದ್ದಾರೆ. ಅದೇ congress ಸೋತ ಜಿಲ್ಲೆಗಳಿಗೆ ಏನು ಕೊಡ್ತಾ ಇದ್ದಾರೆ, ಅದು ಪ್ರಶ್ನೆ ಬರ್ತಾ ಇರುವಂಥದ್ದು. ಇನ್ನು mallikarjun kharge ಅವರು ಎಲ್ಲೂ ಕೂಡ ತಮ್ಮ CM ಸೀಟಿಗೆ ಅಡ್ಡಿ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಈ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. kharge ಅವರ ಮಾತಿನಂತೆ ನಡ್ಕೋತಾ ಇದ್ದಾರೆ siddaramaiah ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಆದರೆ 10 ವರ್ಷ 371Jಗೆ ಏನಾಯಿತು, ಆ ಒಂದು ವಿಶೇಷ ಸ್ಥಾನಮಾನ ಕೊಟ್ಟ ನಂತರ 371J ಅಡಿಯಲ್ಲಿ ಈ kalyana ಕರ್ನಾಟಕ ಅಭಿವೃದ್ಧಿಗೆ ಕರ್ನಾಟಕ ಕೊಡಲೇಬೇಕಾದಂತಹ ಹಣವನ್ನು ಕೊಡ್ತಾ ಇದೆ, ಮಾಡಲೇಬೇಕಾದಂಥ ಕೆಲಸಗಳನ್ನು ಮಾಡಿಸ್ತಾ ಇದೆ. ಅದರಲ್ಲಿ ಹೆಚ್ಚಿನ ಕ್ರೆಡಿಟ್ ತಗೊಳ್ಳುವಂಥದ್ದು ಏನೂ ಇಲ್ಲ. Kalburgi ಗೆ ಹೋಗಿ ಅಲ್ಲಿ ಸಭೆ ಮಾಡಿ ಅಲ್ಲಿ ಘೋಷಣೆ ಮಾಡಿದರೂ ಒಂದೇ, ಬೆಂಗಳೂರಿನಿಂದ ಮಾಡಿದರೂ ಒಂದೇ. ಅದು ಅಭಿವೃದ್ಧಿ ಕೆಲಸಗಳು, ಅದಕ್ಕೆ ಅನುಮೋದನೆ ಸಿಕ್ಕಿ ಅನುದಾನ ಹೋದಾಗ ಅದು ಕೆಲಸಗಳು ಶುರುವಾಗ್ತವೆ. ಜಲ್ಲಿ, ಟಾರು, ಸಿಮೆಂಟು, ಮರಳು ಬಂದು ಬೀಳುತ್ತೆ, ಬಿಲ್ಡಿಂಗ್ಗಳು ಏಳ್ತವೆ, ಅಲ್ಲಿ ಸೇವೆ, ಅಲ್ಲಿಯ ಸರ್ವಿಸ್ಗಳು ಶುರುವಾಗ್ತವೆ. ಆದರೆ ಇದನ್ನು ತಮ್ಮ ರಾಜಕೀಯಕ್ಕೆ ಬಳಸ್ಕೊಂಡ್ರ ಅನ್ನುವಂಥದ್ದು Siddaramaiah ನವ್ರ ಮೇಲೆ ಬರ್ತಾ ಇರುವಂಥ ಆರೋಪ. ಈಗ.
3,600 ಕೋಟಿ, ಒಟ್ಟು 7,000 ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಪ್ರತಿ ಹಳ್ಳಿಗೆ. ಅವ್ರಿಗೆ ಗೊತ್ತು. ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಭಾಷೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನು, ಶುದ್ಧವಾದಂಥ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ. ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಸಚಿವಾಲಯ KKR.
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ.
371
ಈಗ ನಾವು 24-25ರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ kalyana ಕರ್ನಾಟಕಕ್ಕೆ ಪ್ರತಿ ವರ್ಷ 5,000 ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ 5,000 ಕೋಟಿ ಈ ವರ್ಷ ಕೊಟ್ಟಿದ್ದೀವಿ 24-25ಕ್ಕೆ.
ಘೋಷಣೆ ಮಾಡಿ ಅನುದಾನ.